ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಸ್ವಲ್ಪ ಗಮನಿಸಿ ನೋಡಿ, ಕಳೆದ ಇಡೀ ವಾರದ ವಿದ್ಯಮಾನಗಳನ್ನು, ರಾಜಕೀಯ ವಿದ್ಯಮಾನಗಳನ್ನು ಗಮನಿಸಿ. ನೀವು ಸೂಕ್ಷ್ಮವಾಗಿ ಗಮನಿಸಿದರೆ ಇದರ ಹಿಂದಿರುವಂಥ ನರೇಟಿವ್ ಅರ್ಥ ಆಗತ್ತೆ. ಮೊದಲು ರಾಹುಲ್ ಗಾಂಧಿ ಒಂದು ವಿಷಯವನ್ನು ಎತ್ಕೋತಾರೆ, ಹೇಗೆ ಸರ್ಕಾರವನ್ನು ಹಣಿಯಬೇಕು ಅಂತ ತೀರ್ಮಾನ ಮಾಡಿರಲಾಗುತ್ತೆ. ಮೊದಲು ರಾಹುಲ್ ಗಾಂಧಿ ಅದರ ಕುರಿತಾಗಿ ಪತ್ರಿಕಾಗೋಷ್ಠಿ ಮಾಡಿ ಹರಿಹಾಯ್ತಾರೆ ಸರ್ಕಾರದ ಮೇಲೆ, ಸೈನ್ಯದ ಮೇಲೆ, ನಮ್ಮ ವಿದೇಶಾಂಗ ಸಚಿವಾಲಯದ ಮೇಲೆ, ಹೋಮ್ ಮಿನಿಸ್ಟ್ರಿ ಮೇಲೆ, ಎಲ್ಲರ ಮೇಲೆ ಹರಿಹಾಯ್ತಾರೆ. ಏನೋ ದೊಡ್ಡದಾದಂಥ ಪ್ರಮಾದವನ್ನು ಸರ್ಕಾರ ಎಸಗಿದೆ ಅನ್ನುವಂಥ ರೀತಿಯಲ್ಲಿ ದೇಶದ ಜನರಲ್ಲಿ ಒಂದು ಗೊಂದಲವನ್ನು ಮೂಡಿಸ್ತಾರೆ. ಅದಾದ ತಕ್ಷಣ ಇಲ್ಲಿಗೆ ನಿಲ್ಲೋದಿಲ್ಲ ಅದು. ಅದನ್ನು PawanKhera ಮೂಲಕ ಮತ್ತೊಂದು ಪತ್ರಿಕಾಗೋಷ್ಠಿ ಮಾಡಿ ಮುಂದುವರಿಸ್ತಾರೆ. ಅದೇ ಮಾತನ್ನು ಆತ ಕಂಟಿನ್ಯೂ ಮಾಡ್ತಾರೆ. ಜೈರಾಮ್ ರಮೇಶ್ ಅವ್ರ ಜೊತೆ ಸೇರ್ಕೋತಾರೆ, ಅವರು ಅದೇ ಮಾತನ್ನು ಮತ್ತೆ ಪತ್ರಿಕಾಗೋಷ್ಠಿ ಮಾಡಿ ಹೇಳ್ತಾರೆ. ಅದಾದಮೇಲೆ ಮಲ್ಲಿಕಾರ್ಜುನ ಮುತ್ಯ ಎಲ್ಲೆಲ್ಲಿ ಹೋಗ್ತಾರೋ ಅಲ್ಲೆಲ್ಲ ಅದೇ ವಿಷಯವನ್ನು ಪ್ರಸ್ತಾಪ ಮಾಡ್ತಾರೆ. ಜೊತೆಗೆ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಮುಖಂಡರು ಇದರದೇ ಕುರಿತಾದಂಥ ಮಾತುಗಳನ್ನು ಆಡ್ತಾರೆ. ಎಲ್ಲರ ಒಟ್ಟು ತಾತ್ಪರ್ಯ ಏನು ಅಂದರೆ, ಇವರ ನಾಯಕನಾಗಿರುವಂಥ, ಇದಕ್ಕೆ ಚೋರ್ಗುರು ಚಂಡಾಳ ಶಿಷ್ಯಂದರು ಅಂತ ಒಂದು ಮಾತಿದೆ ನಮ್ಮ ಕಡೆ. ಹಾಗೆ ಎಲ್ಲರೂ ಕೂಡ ಒಕ್ಕೊರಲಿನಲ್ಲಿ ಒಂದೇ ವಿಷಯವನ್ನು ಬೇರೆ ಬೇರೆ ಆಯಾಮಗಳಲ್ಲಿ, ಬೇರೆ ಬೇರೆ ಮಜಲುಗಳಲ್ಲಿ ಚರ್ಚೆ ಮಾಡ್ತಾ ಹೋಗ್ತಾರೆ. ಕಳೆದ ವಾರ ನಡೆದ ವಿದ್ಯಮಾನ ಒಂದು ಭಾಳ ದೊಡ್ಡದಾದಂಥ ಪ್ರಮಾದವನ್ನು ಡಾಕ್ಟರ್ ಜೈಶಂಕರ್ ಅವರು ಎಸಗಿದ್ದಾರೆ ಅಂತ ರಾಹುಲ್ ಗಾಂಧಿಯವರ ಆರೋಪ. ಏನಂತ, ಡಾಕ್ಟರ್ ಜೈಶಂಕರ್ ಅವರು ಮೊದಲೇ ತಿಳಿಸ್ಬಿಟ್ಟಿದ್ದಾರೆ ಪಾಕಿಸ್ತಾನ ಸರ್ಕಾರಕ್ಕೆ, ನಾವು ಈ ರೀತಿ ದಾಳಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹೀಗಾಗಿ ಅವರು ಮುಂಚೆಯೇ ತಯಾರಿ ಮಾಡ್ಕೊಂಡ್ಬಿಟ್ಟಿದ್ರು. ಹೀಗೆ ಮುಂಚೆಯೇ ತಿಳಿಸಿರುವುದರಿಂದಾಗಿ ಭಾರತಕ್ಕೆ ಭಾಳ ದೊಡ್ಡ ನಷ್ಟ ಆಯಿತು. ಇವರು ಮುಂಚೆಯೇ ತಿಳಿಸುವ ಮೂಲಕ ಭಾರತಕ್ಕೆ ದ್ರೋಹವನ್ನು ಮಾಡಿದ್ದಾರೆ. ಈ ಮಾತನ್ನು ಅವರು ಆಡಿದರು. ಇದರ ಜೊತೆ ಮುಂದುವರೆದು ಬೇರೆ ಬೇರೆ ವಿಷಯಗಳನ್ನು ಹೇಳ್ತಾರೆ. ನಮ್ಮ ವಿಮಾನಗಳು ಪತನ ಆಗಿದ್ದು ಎಷ್ಟು ಲೆಕ್ಕ ಕೊಡಿ ಅಂತ ಕೇಳ್ತಾರೆ. ಆಮೇಲೆ ಎಷ್ಟು ಜನ ಉಗ್ರರು ಸಿಕ್ಬಿದ್ರು, ಎಷ್ಟು ಜನ ಓಡಿ ಹೋಗಿದ್ದಾರೆ ಅದರ ಲೆಕ್ಕ ಕೊಡಿ ಅಂತ ಕೇಳ್ತಾರೆ. ಜೊತೆಗೆ ಇವರ ಮಹಾರಾಷ್ಟ್ರದ ಒಬ್ಬ ಮುಖಂಡ ಆತ ಹೇಳ್ತಾನೆ, ಹದಿನೈದು ಸಾವಿರ ರೂಪಾಯಿದ್ದು ಡ್ರೋನ್ ಹೊಡಿಲಿಕ್ಕೆ ಇವರು ಹದಿನೈದು ಲಕ್ಷ ರೂಪಾಯಿ ಕ್ಷಿಪಣಿಯನ್ನು ಹಾರಿಸಿದ್ದಾರೆ, ಎಷ್ಟು ನಷ್ಟ ಆಯಿತು ಅದರ ಲೆಕ್ಕ ಕೊಡಿ ಅಂತ ಆತ ಹೇಳ್ತಾನೆ. ಹೀಗೆ ಬೇರೆ ಬೇರೆಯವರು ಇದು ಸಣ್ಣ ಪುಟ್ಟ ಯುದ್ಧ ಅಂತ ಮಲ್ಲಿಕಾರ್ಜುನ ಮುತ್ತೆ ಹೇಳ್ತಾರೆ. ಒಂದು ವಿಷಯವನ್ನು ಇಟ್ಕೊಂಡು ಬೇರೆ ಬೇರೆ ಮಜಲುಗಳಲ್ಲಿ ಇವರು ದಾಳಿ ಮಾಡುವ ಪ್ರಯತ್ನ ಮಾಡ್ತಾರೆ ಸರ್ಕಾರದ ಮೇಲೆ. ಆದರೆ ಇವರು ಸರ್ಕಾರದ ಮೇಲೆ ದಾಳಿ ಮಾಡ್ತಾ ಇರೋದಿಲ್ಲ. ಇವರು ಈ ದೇಶದ ಭದ್ರತೆಯ ವಿರುದ್ಧವಾಗಿ, ಈ ದೇಶದ ಸೈನಿಕರ ಆತ್ಮಸ್ಥೈರ್ಯದ ವಿರುದ್ಧವಾಗಿ, ಈ ದೇಶದ ಸೈನಿಕರ ತ್ಯಾಗಕ್ಕೆ ವಿರುದ್ಧವಾಗಿ, ಈ ದೇಶದ ಸೈನಿಕ ವ್ಯವಸ್ಥೆಯ ಪರಾಕ್ರಮಕ್ಕೆ ವಿರುದ್ಧವಾಗಿ ಇವರು ನಿರಂತರವಾಗಿ ದಾಳಿ ಮಾಡ್ತಾ ಇರ್ತಾರೆ.
ಇವರಿಗೆ ಕೌಂಟರ್ ಕೊಡಲಿಕ್ಕೆ ಯಾರೂ ಭಾಳ ಜನ ಹೋಗೋದಿಲ್ಲ. ಯಾಕೆಂದರೆ ರಾಹುಲ್ ಗಾಂಧಿ ಆಡಿರೋ ಮಾತನ್ನು ಗಂಭೀರವಾಗಿ ತಗೊಳ್ಳೋದಿಲ್ಲ. ಅಷ್ಟು ದೂರ ಅಲ್ಲ, ನಮ್ಮ ಸಂಚಿಕೆಯನ್ನೇ ಅವರ ಹೆಸರಿನಲ್ಲಿ ಮಾಡಿದ ತಕ್ಷಣ ನಮ್ಮಲ್ಲಿ ಭಾಳಷ್ಟು ಜನ ನನ್ನನ್ನು ಲೇವಡಿ ಮಾಡ್ತಾರೆ, ಯಾಕ್ರಿ ತಿರ್ಗಾ ಮುರುಗಿ ಅವ್ರ ಬಗ್ಗೆ ಮಾತಾಡ್ತೀರಿ ಅಂತೇಳಿ. ಆದರೆ ಈತ ಹೇಗೆ ಈ ದೇಶಕ್ಕೆ ಅಪಾಯಕಾರಿ ಅಂತ ನಾವು ಬಿಂಬಿಸದೆ ಹೋದರೆ, ಅದು ಹೇಳದೆ ಹೋದರೆ ಅಮಾಯಕ ಜನ ಆತನನ್ನು ನಂಬಿ ಬಿಡ್ತಾರೆ. ಆ ಕಾರಣಕ್ಕೋಸ್ಕರ ಪದೇ ಪದೇ ಈತ ಈ ರೀತಿಯಾದಂಥ ದ್ರೋಹಿ ಅಂತ ನಾವು ಸಾಬೀತು ಮಾಡ್ತಾ ಹೋಗಬೇಕಾಗತ್ತೆ. ಇಲ್ಲದೆ ಹೋದರೆ ಈತ ನಿಜವಾಗ್ಲೂ ಈತನೇ ರಾಷ್ಟ್ರಭಕ್ತ, ನಿಜವಾಗ್ಲೂ ತ್ಯಾಗ ಮಾಡುತ್ತಾ ಡಾಕ್ಟರ್ ಜಯಶಂಕರ್ ಇದಕ್ಕಾಗಿ ಮಣ್ಣು ಹೊತ್ತಂಥ ಜಯಶಂಕರು, ಮೋದಿ, ಈ ದೇಶದ ಸೈನಿಕರೆಲ್ಲ ಸುಳ್ಳು ಅನ್ನಂಗಾಗ್ಬಿಡುತ್ತೆ. ಆದ್ದರಿಂದ ಈತನನ್ನು ಎಕ್ಸ್ಪೋಸ್ ಮಾಡಬೇಕು. ಈತನ ಮೇಲೆ ಒಂದು ದೊಡ್ಡದಾದಂಥ ಬಾಂಬನ್ನು ಎಸೆದಿದ್ದಾರೆ ಈಗ ನಿಶಿಕಾಂತ ದುಬೆ. ನೋಡಿ, ಯಾವಾಗಲೂ ಒಬ್ಬರ ಮೇಲೆ ನಾವು ಕಲ್ಲು ಹೊಡಿಬೇಕಾದ್ರೆ ನಮ್ಮ ಮನೆ ಗಾಜಿನ ಮನೆ ಅನ್ನೋದು ಗೊತ್ತಿರಬೇಕು. ಆಮೇಲೆ ರಾಹುಲ್ ಗಾಂಧಿ ಒಬ್ಬ ವಿಪಕ್ಷ ನಾಯಕ, ಆಮೇಲೆ ಮಲ್ಲಿಕಾರ್ಜುನ ಮುತ್ಯ ರಾಜ್ಯಸಭೆಯ ನಾಯಕ. ಇಂಥವ್ರು ಮಾತಾಡುವಾಗ ತುಂಬ ಎಚ್ಚರದಿಂದಿರಬೇಕು ಮತ್ತು ಇತಿಹಾಸದ ಪುಟಗಳನ್ನು ತಿರುಗಿಸಿ ನೋಡಬೇಕು. ಏನಿದೆ ಇದರಲ್ಲಿ ಸಾರ, ಇದನ್ನು ನಾವು ಮಾಡೋದ್ರಿಂದ ನಮ್ಮ ಸರ್ಕಾರದ ಅವಧಿಯಲ್ಲಿ ಏನಾದರೂ ತಪ್ಪಾಗಿತ್ತಾ, ಅದನ್ನು ನೋಡ್ಕೊಂಡು ಮಾತಾಡ್ಬೇಕು. ಯಾಕೆಂದರೆ ಇಲ್ಲದೆ ಹೋದರೆ ಯಾವುದಾದ್ರೂ ಇತಿಹಾಸದ ಪುಟವನ್ನು ತೆಗೆದು ನಿಮ್ಮ ಸರ್ಕಾರದಲ್ಲಿ ಈ ಕೆಲಸ ಮಾಡಿದ್ದು ಅಂತ ಹೇಳ್ಬಿಟ್ರೆ ಅದಕ್ಕಿಂತ ಮುಖಭಂಗ, ಅದಕ್ಕಿಂತ ಅವಮಾನ ಬೇರೆ ಯಾವುದು ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಹಂಗಾಗ್ಬಿಡುತ್ತೆ ಪರಿಸ್ಥಿತಿ. ಈಗ ಅಂಥದ್ದೊಂದು ಬಾಂಬನ್ನು, ಆಕ್ರಮಣಕಾರಿ ಸ್ಫೋಟಕಾರಿ ಬಾಂಬನ್ನು ನಿಶಿಕಾಂತ್ ದುಬೆ ಹಾಕಿದ್ದಾರೆ. ಏನಂತ ಹೇಳಿದ್ದಾರೆ ಅವರು? ಅವ್ರು ಹೇಳಿದ್ದಾರೆ, ನೋಡಿ ಸ್ವಾಮಿ, ನೀವೇನು ಹೇಳ್ತೀರಿ, ಡಾಕ್ಟರ್ ಜಯಶಂಕರ್ ಅವರು ಪಾಕಿಸ್ತಾನಕ್ಕೆ ತಿಳಿಸಿ ಈ ರೀತಿಯಾದಂಥ ಆಪರೇಷನ್ ಮಾಡಿದರು, ಆದ್ದರಿಂದ ನಮಗೆ ಸಿಗುವ ನಿರೀಕ್ಷಿತ ಯಶಸ್ಸು ಸಿಗಲಿಲ್ಲ, ಆ ರೀತಿ ಹೇಳುವ ಮೂಲಕ ದೇಶಕ್ಕೆ ವಂಚನೆ ಮಾಡಿದ್ದಾರೆ, ದ್ರೋಹ ಮಾಡಿದ್ದಾರೆ ಡಾಕ್ಟರ್ ಜಯಶಂಕರ್ ಅಂತ ನೀವು ಹೇಳ್ತಾ ಇದ್ದೀರಿ. ನಿಮ್ಮ ಸರ್ಕಾರ ಏನು ಮಾಡಿತ್ತು ಅದಕ್ಕೆ ಅನುಗುಣವಾಗಿ ಡಾಕ್ಟರ್ ಜಯಶಂಕರ್ ಮಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಏನು ಮಾಡಿತ್ತು? ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಒಂದು ಅಗ್ರಿಮೆಂಟ್ ಮಾಡ್ಕೋತು, ಒಂದು ಒಡಂಬಡಿಕೆಯನ್ನು ಮಾಡ್ಕೊಳ್ಳುತ್ತೆ. ಅಂದಿನ ಕಾಂಗ್ರೆಸ್ಸಿನ ಸರ್ಕಾರ, ಚಂದ್ರಶೇಖರ್ ನೇತೃತ್ವದಲ್ಲಿರುವಂಥ ಸರ್ಕಾರ ಪಾಕಿಸ್ತಾನದ ಜೊತೆಗೆ ಒಂದು ಒಡಂಬಡಿಕೆಯನ್ನು ಮಾಡ್ಕೊಳ್ಳುತ್ತೆ. ಏನಂತಂದರೆ, ನಮ್ಮ ಯಾವುದಾದ್ರೂ ಸೈನ್ಯ, ನಮ್ಮ ಭೂಸೈನ್ಯ ಇರಬಹುದು, ನಮ್ಮ ಜಲಸೇನೆ ಅಥವಾ ನಮ್ಮ ವಾಯುಸೇನೆ, ಅದು ಮೂಮೆಂಟ್ ಮಾಡೋದಕ್ಕಿಂತ ಮುಂಚೆ ಪಾಕಿಸ್ತಾನಕ್ಕೆ ಹದಿನೈದು ದಿವಸಕ್ಕಿಂತ ಮುಂಚೆ ತಿಳಿಸಬೇಕು. ಯಾರಾದರೂ ಇಂಥ ಅಗ್ರಿಮೆಂಟ್ ಮಾಡ್ತಾರನ್ರಿ? ನಿಮ್ಗೆ ಹೇಳಿ ಕೇಳಿ ಹಿಂಗೆ ಮಾಡ್ತೀವಿ ಅಂತೇಳಿ ಯಾವುದಾದ್ರೂ ದೇಶದ ಮೇಲೆ ದಾಳಿ ಮಾಡೋಕ್ಕಾಗತ್ತಾ? ಆದರೆ ಅಂಥದ್ದೊಂದು ದೊಡ್ಡ ಅಪಸವ್ಯ ಅವತ್ತು ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿಯೇ ಚಂದ್ರಶೇಖರ್ ನೇತೃತ್ವದ ಕಾಂಗ್ರೆಸ್ ಬೆಂಬಲಿತ ಸರ್ಕಾರದಲ್ಲಾಗಿರುತ್ತೆ. ಇದರ ಇಂಪ್ಲಿಮೆಂಟೇಷನ್ ಯಾವಾಗ ಅದು ಕೇಳ್ಬೇಕು ನೀವು. ಅದು ಹದಿನೈದು ಡಿಸೆಂಬರ್ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ನರಸಿಂಹರಾವ್ ಸರ್ಕಾರ ಇದ್ದ ಸಂದರ್ಭದಲ್ಲಿ ಇದು ಅನುಷ್ಠಾನಕ್ಕೆ ಬರುತ್ತೆ. ಸಹಿಯಾದಂಥ ಈ ಅಗ್ರಿಮೆಂಟನ್ನು ಭಾರತ ಪಾಕಿಸ್ತಾನ ಮಧ್ಯೆ ಈ ಅಗ್ರಿಮೆಂಟ್ ಆಗತ್ತೆ. ಅಂದರೆ ಭಾರತ ಯಾವತ್ತೇ ತನ್ನ ಸೈನ್ಯವನ್ನು ಮೂವ್ ಮಾಡುವಕ್ಕಿಂತ ಮುಂಚೆ ಅಲ್ಲಿಯ ಸರ್ಕಾರಕ್ಕೆ ತಿಳಿಸಲೇಬೇಕು. ಹಾಗಂತ ಮುಂಚೆಯೇ ಒಪ್ಪಂದ ಆಗಿದೆ. ಈಗ ರಾಹುಲ್ ಗಾಂಧಿ ಏನು ಉತ್ತರ ಹೇಳ್ತಾರೆ? ತಾವೇ ಮಾಡಿಕೊಂಡಂಥ ಒಡಂಬಡಿಕೆ, ತಮ್ಮದೇ ಪ್ರಧಾನಮಂತ್ರಿ ಪಿ ವಿ ನರಸಿಂಹರಾವ್ ಮಾಡಿರುವಂಥದ್ದು, ಅದನ್ನು ಡಾಕ್ಟರ್ ಜೈಶಂಕರ್ ಮುಂದುವರ್ಸ್ಕೊಂಡು ಹೋಗಲೇಬೇಕು. ಸರ್ಕಾರ ಯಾವುದೇ ಇರಲಿ, ಆಪರೇಟಿವ್ ಗೌರ್ಮೆಂಟ್ ಯಾರದಾದರೂ ಇದ್ದರೂ ಕೂಡ ಮುಂಚೆ ಆಗಿರುವಂಥ ಒಪ್ಪಂದಗಳನ್ನು ಮುಂದುವರ್ಸ್ಕೊಂಡು ಹೋಗಲೇಬೇಕು. ಅದಕ್ಕನುಗುಣವಾಗಿ ಮುಂಚೆ ಹೇಳಿದ್ದಾರೆ ಅಂತ ಅವ್ರೇನಾದರೂ ಕೌಂಟ್ರ್ ಕೊಟ್ಟರೆ ಇವ್ರ ಹತ್ರ ಏನಾದರೂ ಹೇಳಲಿಕ್ಕೆ ಏನಾದರೂ ವಿಷಯಗಳಿರ್ತಾವ? ಅಷ್ಟೇ ಅಲ್ಲ, ನಿಶಿಕಾಂತ್ ದುಬೆ ಇನ್ನೂ ಮುಂದುವರೆದು ಹೇಳ್ತಾರೆ. ಅವ್ರು ಹೇಳ್ತಾರೆ, ನೋಡಿ, ನೀವು ಎಷ್ಟರ ಮಟ್ಟಿಗೆ ಪಾಕಿಸ್ತಾನದ ಪರವಾಗಿದ್ದೀರಿ, ಎಷ್ಟರ ಮಟ್ಟಿಗೆ ಮುಸಲ್ಮಾನರ ಪರವಾಗಿದ್ದೀರಿ, ಎಷ್ಟರ ಮಟ್ಟಿಗೆ ಮುಸಲ್ಮಾನ ವೋಟ್ ಬ್ಯಾಂಕಿಗೋಸ್ಕರ ನಿಮ್ಮನ್ನು ನೀವು ಮುಡಿಪಾಗಿಟ್ಟಿದ್ದೀರಿ ಕಾಂಗ್ರೆಸ್ ಅವರು. ಅಂದರೆ ಹತ್ತೊಂಬತ್ತು ನೂರ ಐವತ್ತರ LiyaquatAgreement ಇದೆಯಲ್ಲ, ನೆಹರು ಮಾಡಿದ ಅಗ್ರಿಮೆಂಟು, ಅದು ಕೂಡ ಇಂಥದೇ ಅಪಸವ್ಯ ಮುಸಲ್ಮಾನರು ಓಲೈಸೋದಾಗಿತ್ತು. ಅದಲ್ಲದೆ ShimlaAgreement ಮಾಡ್ಕೊಂಡ್ರಲ್ಲ IndiraGandhi, ಅದು ತೊಂಬತ್ಮೂರು ಸಾವಿರ ಜನ ಪಾಕಿಸ್ತಾನಿ ಸೈನಿಕರು ಗುಲಾಮರಾಗಿ ನಮ್ಮ ಒತ್ತೆಯಾಳಾದ ಸಂದರ್ಭದಲ್ಲಿ ShimlaAgreement ಮಾಡ್ಕೋತೀರ. ಈ ಅಗ್ರಿಮೆಂಟ್ ಮಾಡ್ಕೊಳ್ಳೋ ಮೂಲಕ ನಮ್ಮ ಪಾಕ್ ಆಕ್ರಮಿತ ಕಾಶ್ಮೀರವನ್ನು ವಾಪಸ್ ಕೊಡು ಅಂತ ಕೇಳಲಾರ್ದೆ ಅವ್ರನ್ನೆಲ್ಲ ಬಿಟ್ಬಿಡ್ತೀರ. ಇಂಥದ್ದನ್ನು ಕಾಂಗ್ರೆಸ್ಸು JawaharlalNehru ಕಾಲದಿಂದ ಹಿಡಿದು ರಾಹುಲ್ ಗಾಂಧಿವರೆಗೂ ಇದನ್ನೇ ಮಾಡ್ಕೊಂಬಂದಿರೋದು. ನೀವು ಮುಸಲ್ಮಾನರ ಓಲೈಕೆ ಮಾಡೋದು, ಪಾಕಿಸ್ತಾನದ ಓಲೈಕೆ ಮಾಡೋದು ನಿಮ್ಮ ರಕ್ತಗುಣ. ನೀವು ನರೇಂದ್ರ ಮೋದಿ ಸರ್ಕಾರದಲ್ಲಿ ನಿಸ್ಪೃಹವಾಗಿ ಕೆಲಸ ಮಾಡುವಂಥ ಡಾಕ್ಟರ್ ಜೈಶಂಕರ್ ಮೇಲೆ ಮೂದಲಿಕೆಯನ್ನು ಮಾಡ್ತೀರಾ, ಅವರು ಮುಂಚೆ ತಿಳಿಸಿ ಯುದ್ಧ ಮಾಡ್ತಾರೆ ಅಂತ ಹೇಳಿದಿರಿ ಅಂತ. ಡಾಕ್ಟರ್ ಜೈಶಂಕರ್ ಆ್ಯಕ್ಚುಲಿ ಹೇಳಿರೋದೇನು, ಅವ್ರ ನಿಮ್ಮ ಮೇಲೆ ಯುದ್ಧ ಸಾರ್ತೀವಿ ಅಂತ ಕೂಡ ಹೇಳಿಲ್ಲ ಅವರು. ಅವ್ರು ಹೇಳಿರೋದೇನೆಂದರೆ, ನಾವು ಯಾವುದೇ ಸೈನ್ಯದ ಮೇಲೆ ದಾಳಿ ಮಾಡುವುದಿಲ್ಲ, ಯಾವುದೇ ಸರ್ಕಾರಿ ಕಚೇರಿ ಮೇಲೆ ದಾಳಿ ಮಾಡೋದಿಲ್ಲ, ಯಾರು ನಮ್ಮಲ್ಲಿ ಈ ರೀತಿ ಪಹಲ್ಗಾಮ್ ಅಟ್ಯಾಕ್ ಮಾಡಿದ್ರೋ ಅಂಥವರನ್ನು ಹುಡುಕಿ ಹೊಡಿತೀವಿ ಅಂತ ಹೇಳಿದ್ದಾರೆ. ಹೇಗೆ ಹೊಡಿತೀವಿ ಅಂತ ಇಲ್ಲಿವರೆಗೂ ಹೇಳಲಿಲ್ಲ. ಆದರೆ ರಾಹುಲ್ ಗಾಂಧಿಗೆ ಇಷ್ಟು ಸಾಕಾಗಿತ್ತು. ಇದನ್ನು ಹಿಡ್ಕೊಂಡು ರಾಜಕಾರಣ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು. ನಮ್ಮ ವಿಮಾನಗಳೆಷ್ಟು ಪತನ ಆಗಿದ್ದಾವೆ, ಎಷ್ಟು ಖರ್ಚಾಗಿದೆ, ಎಷ್ಟು ಜನ ಉಗ್ರರು ಹೊರಟು ಓಡಿ ಹೋಗಿದ್ದಾರೆ, ಇದರದೆಲ್ಲ ಮಾಹಿತಿಯನ್ನು ಕೇಳಲಿಕ್ಕೆ ಶುರು ಮಾಡ್ತಾರೆ. ಮೊದಲನೇದಾಗಿ ಯುದ್ಧ ಮುಗುದಿಲ್ಲ, ಇದಕ್ಕೆ ಒಂದು ಪಾಸ್ ಕೊಡಲಾಗಿದೆ ಅಂತ ನಮ್ಮ ರಕ್ಷಣಾ ಸಚಿವರು ಹೇಳಿದ್ದಾರೆ. ರಕ್ಷಣಾ ಸಚಿವರು ಅಧಿಕೃತವಾಗಿ ವಿಷಯವನ್ನು ಹೇಳುವಂಥ ವ್ಯಕ್ತಿ, ಆತನೇ ಹಾಗೆ ಹೇಳಿದ್ದಾರೆ. ಒಂದು ಆಪರೇಷನ್ ನಡೆಯುವ ಸಂದರ್ಭದಲ್ಲಿ ಅದರ ಲೆಕ್ಕವನ್ನೇ ಈ ಮನುಷ್ಯ ಕೇಳ್ತಾರೆ ಅಂದರೆ, ಇವರ ಕಾಂಗ್ರೆಸ್ ಅಧಿಕಾರ ಇರುವ ಸಂದರ್ಭದಲ್ಲಿ ದೇಶಾದ್ಯಂತ ನಡೆದಂಥ ಬಾಂಬ್ ಸ್ಫೋಟ, ಉಗ್ರರ ಚ ಚಟುವಟಿಕೆ ನಡೆದ ಸಂದರ್ಭದಲ್ಲಿ ಎಷ್ಟರ ಮಟ್ಟಿಗೆ ದೇಶದ ಜನರೆದುರಿಗೆ ತಮ್ಮ ಕಾರ್ಯಾಚರಣೆಯನ್ನು ಹೇಳಿದ್ದಾರೆ, ಅದನ್ನು ತಡೆಯಲಿಕ್ಕಾಗಿ ಮಾಡಿದಂಥ ಮುಂಜಾಗರೂಕತೆಯ ಬಗ್ಗೆ ಏನು ಹೇಳಿದ್ದಾರೆ, ಇದನ್ನು ನಿಜವಾಗ್ಲೂ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಶ್ನೆ ಮಾಡಲೇಬೇಕಲ್ವಾ?
ಆದರೆ ರಾಹುಲ್ ಗಾಂಧಿಯನ್ನು ಇದು ಯಾವುದನ್ನು ಪ್ರಶ್ನೆ ಮಾಡಲಾರ್ದೆ ಇತಿಹಾಸದ ಪುಟಗಳನ್ನು ತೆರೆದು ಆತನಿಗೆ ಬುದ್ಧಿ ಹೇಳುವಂಥ ಉಳಿದ ಹಿರಿಯರಿರುವಂಥ ಪಕ್ಷದಲ್ಲಿ ಮಲ್ಲಿಕಾರ್ಜುನ ಮುತ್ಯ ನಮ್ಮ ಪಾಕಿಸ್ತಾನ ಅಂತ ಹೇಳ್ತಾರೆ ಹೊಸಪೇಟೆಯಲ್ಲಿ. ಇದು ಯಾವಾಗ ಇವರು ಪಾಕಿಸ್ತಾನ ಆಯಿತು ಅಂತ ನಮಗೆ ಗೊತ್ತಿಲ್ಲ. ಡಿಫೆನ್ಸ್ ಲಾ ಪ್ರಕಾರ ನಮ್ಮ ದೇಶದ ವಿರುದ್ಧವಾಗಿ ಶತ್ರು ರಾಷ್ಟ್ರ ಅಂತ ಸಾಂವಿಧಾನಿಕವಾಗಿ ಸಾರಿದಂಥ ಎರಡು ರಾಷ್ಟ್ರಗಳು, ಒಂದು ಪಾಕಿಸ್ತಾನ, ಇನ್ನೊಂದು ಚೈನಾ. ಆ ಚೈನಾಕ್ಕೆ ನಮ್ಮ ನೆರೆ ರಾಷ್ಟ್ರ ಅಂತ ಹೇಳೋದಿಲ್ಲ, ಶತ್ರು ರಾಷ್ಟ್ರ ಅಂತ ಹೇಳೋದು. ಇದು ಅಫಿಷಿಯಲ್ ಆಗಿ ನಮ್ಮ ಡಿಫೆನ್ಸ್ ಲಾದಲ್ಲಿ ಮೆನ್ಷನ್ ಮಾಡಿರುವಂಥ ವಿಚಾರ, ಉಲ್ಲೇಖ ಮಾಡಿರುವಂಥ ವಿಚಾರ. ಆದರೆ ನಮ್ಮ ರಾ ನಮ್ಮ ಮಲ್ಲಿಕಾರ್ಜುನ ಮುತ್ಯಾಗೆ ಇದು ನಮ್ಮ ಪಾಕಿಸ್ತಾನ ಆಗಿ ಕಾಣುತ್ತೆ. ನಾವು ಮಾಡಿದಂಥ ದಾಳಿ ಇದೊಂದು ಚುಟುಪುಟ್ ಅಂತ ಹೇಳ್ತಾರೆ. ಇಂಥ ಕಾಂಗ್ರೆಸ್ಸಿಗರು ಹೇಗಾದರೂ ಮಾಡಿ ಅಧಿಕಾರಕ್ಕೆ ಬರಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರಲ್ಲ, ಇಂಥವ್ರನ್ನ ತಡೆಯುವುದು ಹೇಗೆ ಅನ್ನೋದು ದೊಡ್ಡ ದೊಡ್ಡ ಸಮಸ್ಯೆಯಾಗಿ ಕೂತಿರೋದು ಇವತ್ತು. ಒಂದು ಚೂರು ಏನಾದರೂ ಈ ಕಡೆ ದುರ್ಬಲ ಆಗಿಬಿಟ್ರೆ ಬಲಪಂಥೀಯ ಧೋರಣೆ ಮತ್ತು ನರೇಂದ್ರ ಮೋದಿಯವರ ಜೊತೆ ಇರುವಂಥ ಭಾಳ ದೊಡ್ಡ ಪ್ರವಾಹದ ಜನ, ಸಾಗರದ ಜನಾದೇಶ ಸ್ವಲ್ಪ ಅಲ್ಲಾಡಿದರೂ ಕೂಡ ಇಂಥ ಕಿರಾತಕರು ಬಂದು ಕೂತ್ಕೊಂಡ್ಬಿಡ್ತಾರೆ. ಅದ್ರ ಬಗ್ಗೆ ಎಚ್ಚರಿಕೆಯಿಂದ ಬೇಕು. ನಿಶಿಕಾಂತ್ ದುಬೆ ಯಾವಾಗಲೂ ದಾಖಲಾತಿ ಇಲ್ಲದೆ ಒಂದು ಶಬ್ದ ಮಾತಾಡಿದ ಮನುಷ್ಯ ಅಲ್ಲ. ಎಂಥ ಪ್ರಕರಣವನ್ನು ಹೊರಗೆ ತೆಗೆದಂಥವ್ರು ಅವರು. MahuaMoitra ತನ್ನ ಪಾಸ್ವರ್ಡನ್ನು ಒಬ್ಬ ದುಬೈನಲ್ಲಿ ಕೂತಂಥ ಉದ್ಯಮಿಗೆ ಕೊಟ್ಟಂಥ ಕಿರಾತಕಿಯನ್ನು ಎಕ್ಸ್ಪೋಸ್ ಮಾಡಿದಂಥ ಮನುಷ್ಯ ಆತ. ಪ್ರತಿ ಬಾರಿ ಸಂಸತ್ತಿನಲ್ಲಿ ಆತ ಉಲ್ಲೇಖ ಮಾಡುವಾಗ ದಾಖಲಾತಿ ಇಟ್ಕೊಂಡು ಉಲ್ಲೇಖ ಮಾಡ್ತಾರೆ. ಈ ಪ್ರಕರಣದಲ್ಲೂ ಅಷ್ಟೇ ಪೇಪರ್ಗಳನ್ನು ತೋರಿಸಿ ಅವರು ಪಿ ಟಿ ಐಗೆ ನೀಡಿದ ಸಂದರ್ಶನದಲ್ಲಿ ಹೇಳಿರೋ ಮಾತಿದು. ಪಿ ಟಿ ಐಗೆ ಅಧಿಕೃತವಾಗಿ ನಿಶಿಕಾಂತ್ ದುಬೆ ಸಂದರ್ಶನ ಕೊಟ್ಟು ಈ ವಿಷಯವನ್ನು ತಿಳಿಸಿದ್ದಾರೆ. ಈಗ ಉತ್ತರ ಕೊಡಬೇಕಾದ ಸರದಿ ಯಾರ್ದು? ಕಾಂಗ್ರೆಸ್ಸಿನ ಒಂದಿ ಮಾಗದರದ್ದು, ಮತ್ತು ಅಲ್ಲಿ ಕೂತಿ ಕೂತುಕೊಂಡಿರುವಂಥ ಮೂರ್ಖ ಶಿಖಾಮಣಿ ಅದು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.